ಶಿವನನ್ನ ಕಿರಾತಕ ಅಂತ ಎಣಿಸಿ ಹೋರಾಡುವಾಗ ಆಂತರಂಗಿಕವಾದ ಭಕ್ತಿಯ ಆ ಗಾಢ ತನ್ಮಯತೆ ಅವನಿಗೆ ಒಳಗೆ ಹೇಳಿ ಕಾಣ್ತದೆ, ಇವನು ಯಾರೋ ಬೇರೆ, ಇಲ್ಲದಿದ್ದರೆ ನನಗೆ ಹೀಗೆ ಅವನ ಜೊತೆಗೆ ಸೋಲಾಗಲಿಕ್ಕೆ ಸಾಧ್ಯ ಇಲ್ಲ. ಈ ಆಂತರಂಗಿಕ ಮಾತು ಯಾರಿಗೆ ಎಷ್ಟು ಗಾಢ ಇರ್ತದೆ ಅಲ್ಲ, ಅವರು ಅಷ್ಟಷ್ಟು ಭಗವಂತನಿಗೆ ಸಮೀಪರು ಅಂತ. ಆದ್ದರಿಂದ ಅರ್ಜುನ ಆ ಕ್ಷಣಕ್ಕೆ ಮಾಡಿದ್ದು, ತಾನೊಂದು ಮಣ್ಣಿನ ಲಿಂಗ ಸ್ಥಾಪನೆ ಮಾಡಿ ಲಿಂಗ ಪೂಜೆ ಮಾಡುವುದಕ್ಕೆ ಬೇಕಾದ ಒಂದು ಹೂವಿನ ಹಾರವನ್ನು ಆ ಲಿಂಗಕ್ಕೆ ಧರಿಸಿ ತಾನು ತನ್ನ ಪೂಜಾರ್ಚನೆಯನ್ನು ಕಣ್ಮುಚ್ಚಿ ಧ್ಯಾನಾವಸ್ಥೆಯಲ್ಲಿ ಮಾಡಿ ಕಣ್ಣು ತೆರೆದು ನೋಡುವಾಗ ಹಾರ ಮಣ್ಣಿನ ಲಿಂಗದಲ್ಲಿ ಇಲ್ಲ. ಎಲ್ಲಿ ಹೋಯಿತು ಲಿಂಗ ಅಂತ ಆಚೆ ಈಚೆ ನೋಡುವಾಗ ಕಿರಾತನ ಕುತ್ತಿಗೆಯಲ್ಲಿ ಹಾರ ಇದೆ. ಹುಡುಗನಿಗೆ ಗೊತ್ತಾಯಿತು, ಯಾವ ಲಿಂಗ ಭಾವದಿಂದ ನಾನು ಪೂಜಿಸ್ತಾ ಇದ್ದೇನೆ ಅದೇ ಶಿವ ಇಲ್ಲಿ ಕಿರಾತನಾಗಿದ್ದಾನೆ ಅಂತ ಒಂದು ಮಾತು ಬರುತ್ತೆ. ಕಿರಾತನ ಆಶೀರ್ವಾದ ಪಡೀತಾನೆ ಶಿವನದ್ದು. ಆಗ ಅರ್ಜುನ ಹೇಳ್ತಾನೆ, ಜೀವನದಲ್ಲಿ ದೇವರ ದರ್ಶನ ಅನೇಕರಿಗೆ ಸಿಕ್ಕಬಹುದು, ಪಾದಸ್ಪರ್ಶದ ವಿಶೇಷ ಅನುಭವ ನನಗಾಯಿತು ಅಂತ. ಇಂಥ ಅನುಭವಗಳನ್ನುಳ್ಳ ಒಬ್ಬ ಮಹಾನುಭಾವ ಒಂದು ಕಡೆ, ಅಂದರೆ ಆಂತರಂಗಿಕವಾಗಿ ದೇವನಿಗೆ ಅತ್ಯಂತ ಸಮೀಪದವ. ಎರಡನೆಯದ್ದು ಯೋಧತ್ವದ ದೃಷ್ಟಿಯಿಂದ ಎಲ್ಲಿ ಸೋತಿದ್ದಾನೆ ಒಮ್ಮೆ ಪುಟ ತಿರುವಿ ಹಾಕಿ ನೋಡಿ, ಯಾವುದರಲ್ಲಿ ಸೋತಿದ್ದಾನೆ, ಯಾವುದೇ ಒಂದು ಯುದ್ಧದಲ್ಲಿ. ಅಂಥ ನಿವಾತ ಕವಚರನ್ನು ಮುನ್ನೂರು ಕೋಟಿ ಸಂಖ್ಯೆಯಲ್ಲಿ ಏಕಮಾತ್ರ ವ್ಯಕ್ತಿ ಹೋರಾಟ ಮಾಡಿ ಬಂದವನು ಇಂದ್ರಲೋಕದಲ್ಲಿ, ಇಂದ್ರನಿಗೆ ಗುರುದಕ್ಷಿಣೆಯಾಗಿ. ಅದು ಮಾತ್ರ ಅಲ್ಲ, ಕೇವಲ ಒಬ್ಬ ನಪುಂಸಕನ ವೇಷದಲ್ಲಿ ತಾವು ಅಜ್ಞಾತವಾಸದಲ್ಲಿರುವಾಗ ತನ್ನನ್ನು ತಾನು ಇನ್ನು ಅರ್ಜುನ ಅಂತ ಪ್ರಕಟಿಸಿಕೊಳ್ಳಲಿಕ್ಕಾಗದೇ ಇರುವ ಸ್ಥಿತಿಯಲ್ಲಿ ತಾನು ಒಬ್ಬನೇ ಹೋರಾಡಿದ್ದು. ಉಳಿದವರು ನಾಲ್ಕು ಜನ ಆಚೆಗೆ ಹೋಗಿದ್ದಾರೆ, ನೀವು ಗಮನಿಸಬೇಕು, ವಿರಾಟನ ಜೊತೆಗೆ ಹೋಗಿದ್ದಾರೆ. ಇವನು ಒಬ್ಬನೇ ಹೋರಾಡಿದ್ದು ಉತ್ತರ ಕುಮಾರನನ್ನ ಸಾರಥಿಯನ್ನಾಗಿ ಮಾಡಿಕೊಂಡು ಸಾಕ್ಷಾತ್ ಒಬ್ಬನೇ ಅಷ್ಟೂ ಜನ ಕೌರವರು, ಅಷ್ಟೂ ಜನ ಕೌರವರು ನೆನ್ಪಿಟ್ಕೊಳ್ಬೇಕು. ಯಾವ ಭೀಷ್ಮ ದ್ರೋಣ ಈಗ ವೀಕ್ನೆಸ್ ಅಂತ ನಾವು ಭಾವಿಸ್ತೇವೆ, ಆ ಭೀಷ್ಮ ದ್ರೋಣಾದಿಗಳನ್ನು, ಶಕುನಿ, ದುಶ್ಯಾಸನ, ಕರ್ಣ, ದುರ್ಯೋಧನಾದಿಗಳನ್ನು ಅಷ್ಟೂ ಜನರನ್ನು ಒಬ್ಬನೇ ಸೋಲಿಸಿದ. ಕೃಷ್ಣ ಇಲ್ಲ. ಮತ್ತೆ ನಾವಿವತ್ತು ಮಹಾಭಾರತದ ವಿರಾಟ್ ಪರ್ವವನ್ನು ಭಕ್ತರು ಪಾರಾಯಣ ಮಾಡುವುದಾದರೆ ವಿರಾಟ್ ಪರ್ವ ಪಾರಾಯಣ ಮಾಡಿ ಅಂತ ಹೇಳೋದು, ಸುಂದರಕಾಂಡವನ್ನು ಪಾರಾಯಣ ಮಾಡಿ ಅಂತ ರಾಮಾಯಣದಲ್ಲಿ ಹೇಳೋದು. ಎರಡು ಕಡೆನೂ ಭಗವಂತ ಇಲ್ಲ. ಭಗವಂತ ಇಲ್ಲದ ಆ ಅಧ್ಯಾಯಗಳನ್ನೇ ಯಾಕೆ ಯಾಕೆ ಅಂದರೆ ನಮಗೆ ಭಗವಂತ ಭಕ್ತನ ಜೊತೆಗಿದ್ದಾನೆ ಅನ್ನುವ ಸಂದೇಶ.